ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, RRB group ಡಿಗೆ ಸಂಬಂಧಿಸಿದಂತೆ ಸಾಮಾನ್ಯ ವಿಜ್ಞಾನಕ್ಕೆ ಸಂಬಂಧಿಸಿದಂಥ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಚರ್ಚೆ ಮಾಡ್ತಾ ಇದ್ವಿ. ಅದಕ್ಕೆ ಸಂಬಂಧಿಸಿದಂತೆ ಇವತ್ತು ಮೂರನೇ ಕ್ಲಾಸು. ಪ್ರತಿನಿತ್ಯ 50 ಕ್ವಶನ್ಗಳಿಗೆ ಸಂಬಂಧಿಸಿದಂತೆ ಚರ್ಚೆನ ಮಾಡ್ತೀವಿ. ಒಟ್ಟು 1000 ಕ್ವಶನ್ಗಳನ್ನು ನಾವಿಲ್ಲಿ ಚರ್ಚೆ ಮಾಡೋಣ. ಪ್ರತಿನಿತ್ಯ 50 50 ಕ್ವಶನ್ಗಳಂತೆ ಡೈಲಿ ವಿಡಿಯೋನ ಮಾಡ್ತೀವಿ. ಸ್ನೇಹಿತರೆ, ನಿಮಗೇನಾದರೂ ಪ್ರತಿನಿತ್ಯ ಇದೇ ರೀತಿ ಬೇರೆ ಕ್ಲಾಸ್ಗಳಿಗೂ ಸಂಬಂಧಿಸಿದಂತೆ, ಅಂದರೆ GKಗೆ ಸಂಬಂಧಿಸಿದಂತೆ, ಅದೇ ರೀತಿ ರೀಸನಿಂಗ್ಗೆ ಸಂಬಂಧಿಸಿದಂತೆ, ಮ್ಯಾಥಮೆಟಿಕ್ಸ್ಗೆ ಸಂಬಂಧಿಸಿದಂತೆ ಕ್ಲಾಸ್ ಬೇಕಾದರೆ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಾ, ತಪ್ಪದೆ ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂ ಸಪ್ರೇಟಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ಈಗ ನೆಕ್ಸ್ಟ್ ಕ್ವಶನ್ಗಳನ್ನು ನೋಡ್ತಾ ಹೋಗೋಣ. ಸ್ನೇಹಿತರೆ, ನೆಕ್ಸ್ಟ್ ಪ್ರಶ್ನೆ 101ನೇ ಪ್ರಶ್ನೆ, ಕೆಳಗಿನಗಳಲ್ಲಿ ಯಾವುದು ವಿಟಮಿನ್ ಎನ ಉತ್ತಮ ಮೂಲವಾಗಿದೆ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಮೀನಿನ ಎಣ್ಣೆ ಸರಿಯಾದ ಉತ್ತರ ಆಗಿರ್ತದೆ. ನೆಕ್ಸ್ಟ್, ಸುಣ್ಣದ ಕಲ್ಲು ಈ ಕೆಳಗಿನ ಯಾವ ಉದ್ಯಮದಿಂದ ಬಳಸಲಾಗುವ ಕಚ್ಚಾ ವಸ್ತುವಾಗಿದೆ ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಸಿಮೆಂಟು. ಇದಕ್ಕೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ಇದಕ್ಕೆ ಸಂಬಂಧಿಸಿದ ಒಂದು ಕ್ವಶನ್ ಕೂಡ ಈಗ ಮೊನ್ನೆ ತಾನೇ ವಿಡಿಯೋದಲ್ಲಿ, ಒಂದನೇ ವಿಡಿಯೋದಲ್ಲಿ ಕೂಡ ಬಂದಿತ್ತು. ಸ್ನೇಹಿತರೆ, ನೀವೇನಾದರೂ RRB group ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ GKಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೀವು ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು, ಅದೇ ರೀತಿ ನಿಮ್ಮದು ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ 200 ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ 999ಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ 300 ರೂಪಾಯಿಗೆ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ 200 ರೂಪಾಯಿಗೆ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ RRB group ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು, ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸ್ಬೋದು. 9538151535ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ PDF ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ. ನೀವೇನಾದರೂ RRB group ಡಿಗೆ ಸಂಬಂಧಿಸಿದಂತೆ ಸ್ಟಡಿ ಮಾಡ್ತಾ ಇದ್ದರೆ ನಿಮಗೆ ಸಿಲೆಬಸ್ಸಲ್ಲಿರುವ GKಗೆ ಸಂಬಂಧಿಸಿದಂತೆ, ಅದೇ ರೀತಿ ಸೈನ್ಸ್ಗೆ ಸಂಬಂಧಿಸಿದಂತೆ, ಅದೇ ರೀತಿ ರೀಸನಿಂಗ್ಗೆ ಮತ್ತು ಅದೇ ರೀತಿ ಮ್ಯಾಥಮೆಟಿಕ್ಸ್, ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಏನಾದರೂ ಬೇಕಾದರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ಪಡೆದುಕೊಳ್ಳಬಹುದಾಗಿರ್ತದೆ. ಸ್ನೇಹಿತರೆ, ಈ ನೋಟ್ಸ್ ಬಂದು ಕೇವಲ 200 ರೂಪಾಯಿಗಾಗಿ ನಮ್ಮ ಚಾನಲ್ ವೀಕ್ಷಕರಿಗಾಗಿ ನೀಡಲಾಗ್ತದೆ. ಈಗ ಆಲ್ರೆಡಿ ಈಗ ಇದಕ್ಕೆ ಸಂಬಂಧಿಸಿದಂತೆ ಒಂದು ವಿಡಿಯೋ ಕೂಡ ನೋಡ್ಕೊಂಬಂದಿರಲ್ಲ, ಆ ರೀತಿಯಲ್ಲಿ ಇದೇ ರೀತಿಯಲ್ಲಿ ಏನದಲ್ಲ ಇದೇ ರೀತಿ ಕ್ವಶನ್ಗಳು ಇರ್ತವೆ. ಅದೇ ರೀತಿ ಆನ್ಸರ್ ಇರುವ PDF ಕೂಡ, ಈ PDF ಅನ್ನು ಕೂಡ ನಿಮಗೆ ಕಳಿಸಿಕೊಡಲಾಗ್ತದೆ. ಅದೇ ರೀತಿ ನೋಟ್ಸ್, ಡೀಟೇಲ್ ಆಗಿರೋ ನೋಟ್ಸ್ ಕೂಡ ನಿಮಗೆ ಕಳಿಸಲಾಗ್ತದೆ. ಯಾರಿಗಾದರೂ ನೋಟ್ಸ್ ಬೇಕಾದ್ರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ಪಡೆದುಕೊಳ್ಳಬಹುದಾಗಿರ್ತದೆ. ನಾನು ನೆಕ್ಸ್ಟ್ ಪ್ರಶ್ನೆ ನೋಡೋದಾದ್ರೆ, ಕೆಳಗಿನಗಳಲ್ಲಿ ಯಾವುದು ಗಟ್ಟಿಯಾದ ಕಲ್ಲಿದ್ದಲಿನ ಅತ್ಯುನ್ನತಮ ಗುಣಮಟ್ಟವಾಗಿದೆ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಅಂತ್ರಾಸೈಟ್. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನಗಳಲ್ಲಿ ಯಾವುದು ಮಾನವರಲ್ಲಿ ತುರ್ತು ಹಾರ್ಮೋನ್ ಆಗಿದೆ? ಈಗ ನಿಮ್ಮ ಮಾನವನ ದೇಹದಲ್ಲಿ ಏನೇ ಒಂದು ಬಿದ್ದಾಗ, ಆಕ್ಸಿಡೆಂಟ್ ಆದಾಗ ಅಥವಾ ಏನಾದರೂ ಪೆಟ್ಟು ಹತ್ತಿದಾಗ ತುರ್ತು ಹಾರ್ಮೋನ್ ಅಂತ ಕರಿತೀವಲ್ಲ, ಆ ತುರ್ತು ಹಾರ್ಮೋನ್ ಯಾವುದಪ್ಪ ಅಂದ್ರೆ ಅಡ್ರಿನಾಲಿನ್ ತುರ್ತು ಹಾರ್ಮೋನ್ ಆಗಿರ್ತದೆ. ನೆಕ್ಸ್ಟ್, ಈ ಕೆಳಗಿನಗಳಲ್ಲಿ ಯಾವ ಪದವು ಧ್ವನಿ ತರಂಗದೊಂದಿಗೆ ಸಂಬಂಧವನ್ನು ಹೊಂದಿಲ್ಲ ಅಂತ ಕೇಳಿದ್ದಾರೆ. ಸ್ನೇಹಿತರಲ್ಲಿ ಸಂಬಂಧ ಹೊಂದಿದೆ, ಸಂಬಂಧ ಹೊಂದಿಲ್ಲ, ಸ್ವಲ್ಪರಾಗ ವ್ಯತ್ಯಾಸ ಇರ್ತದೆ, ಅದನ್ನು ಕೂಡ ನೋಡ್ಬೇಕಾದ್ರೆ ಸರಿಯಾದ ಉತ್ತರ ಸಿ ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ, 106ನೇ ಪ್ರಶ್ನೆ ನೋಡೋದಾದರೆ, ಈ ಕೆಳಗಿನವರಲ್ಲಿ ಯಾವುದು ಲೇಸರನ್ನು ಕಂಡುಹಿಡಿದು, ಯಾರು ಈ ಲೇಸರನ್ನು ಕಂಡುಹಿಡಿದಾರೆ ಅಂತೇಳಿ ಕೇಳಿದ್ದಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಬಂದು ಬಿ ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ, 107ನೇ ಪ್ರಶ್ನೆ, ದ್ರವೀಕೃತ ಆಮ್ಲಜನಕದ ಬಣ್ಣ ಯಾವುದು ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಡಿ ಆಗಿರ್ತದೆ. ಇನ್ನು 108ನೇ ಪ್ರಶ್ನೆ, ಪಿನಾಲನ್ನು ಈ ಕೆಳಗಿನವುಗಳಲ್ಲಿ ಒಂದನ್ನು ತಯಾರಿಸಲು ಬಳಸಲಾಗುತ್ತದೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಡಿ ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ ನೋಡೋದಾದರೆ, ಭೂಮಿಯ ಮಧ್ಯಭಾಗವನ್ನು ಡ್ಯಾಶ್ನಿಂದ ಡ್ಯಾಶ್ ಭೂಮಿಯ ಮಧ್ಯಭಾಗವನ್ನು ರೂಪಿಸಿದೆ ಅಂತ ಕೇಳಿರ್ತಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಕಬ್ಬಿಣ ಮತ್ತು ನಿಕ್ಕಲ್, ಆಪ್ಷನ್ ಎ. 110ನೇ ಪ್ರಶ್ನೆ, ಭೂಮಿಯಲ್ಲಿ ಕಂಡುಬರುವ ಅತ್ಯಂತ ಭಾರವಾದ ಮ್ಯಾಟಲ್ ಅನ್ನು ಏನೆಂದು ಹೆಸರಿಸಿ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಇದಕ್ಕೆ 110ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಿ ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ, ಕೊಳೆತ ಮೊಟ್ಟೆಯಂತೆ ವಾಸನೆ ಬರುವ ಅನಿಲ ಯಾವುದು ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಡಿ ಆಗಿರ್ತದೆ. ಇನ್ನು ಈ ಕೆಳಗಿನವುಗಳಲ್ಲಿ ಯಾವುದು ಅತ್ಯುತ್ತಮ ವಿದ್ಯುತ್ ವಾಹಕವಾಗಿದೆ? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಬೆಳ್ಳಿ ಆಗಿರ್ತದೆ. ಆದರೆ ಹೆಚ್ಚಾಗಿ ವಿದ್ಯುತ್ ವಾಹಕ ಅಥವಾ ವಿದ್ಯುತ್ತನ್ನು ರೆಡಿ ವಿದ್ಯುತ್ ವೈರನ್ನು ರೆಡಿ ಮಾಡಲು ಅಥವಾ ತಾಮ್ರವನ್ನು ಕೂಡ ಬಳಸ್ತಾರೆ ಹೆಚ್ಚಾಗಿ. ಯಾಕಂದರೆ ಬೆಳ್ಳಿ ತುಂಬ ಜಾಸ್ತಿ ಬೆಲೆ ಜಾಸ್ತಿ ಇರ್ತದೆ. ಅದೇ ರೀತಿ ಈಗ ಸರ್ವಿಸ್ ವೈರಲ್ಲಿ ಮನೆಯಲ್ಲಿ ಉಪಯೋಗಿಸೋದು ತಾಮ್ರ ಆಗಿದ್ರೆ, ಆದರೆ ಇದು ಮೇನ್ ಲೈನ್ ಅಂತ ಏನು ಹೇಳ್ತಾ 11,000 ವೋಲ್ಟ್ ಇರುವ ಕರೆಂಟಿನ ವೈರ್ಗಳಲ್ಲಿ ಬಳಸೋದು ಅಲ್ಯೂಮಿನಿಯಮನ್ನು ಜಾಸ್ತಿ ಹೆಚ್ಚಾಗಿ ಬಳಸ್ತಾರೆ. ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ಯಾವ ಜೀವಕೋಶದ ಅಸ್ಪೃಶ್ಯತೆಯಿಂದ ಸಾರಿ ಅಸ್ವಸ್ಥತೆಯು ಬಣ್ಣ ಗುರುಡುತನಕ್ಕೆ ಕಾರಣವಾಗಿದೆ? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಬಿ ಆಗಿರ್ತದ, ಕೋನ್ ಸೆಲ್. ನೆಕ್ಸ್ಟ್ ಪ್ರಶ್ನೆ ನೋಡೋದಾದರೆ, ಸೋಡಿಯಂ ಬೈಕಾರ್ಬೋನೇಟನ್ನು ಬಲವಾಗಿ ಬಿಸಿ ಮಾಡಿದಾಗ ಈ ಕೆಳಗಿನ ಯಾವ ಉತ್ಪನ್ನವು ರೂಪುಗೊಳ್ಳುತ್ತದೆ? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಸೋಡಿಯಂ ಕಾರ್ಬೋನೇಟ್ ಆಗಿರ್ತದೆ. ಸ್ನೇಹಿತರೆ, ಇದರಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪುಗಳಾದರೆ ಕ್ಷಮಿಸಿ. ನಾವು ಯಾವುದೇ ಕಾರಣಕ್ಕೂ ವಿಡಿಯೋನ ಎಡಿಟ್ ಮಾಡಲಾರ್ದೇ ಹಾಕ್ತೀವಿ. ಡೈರೆಕ್ಟ್ ಇಲ್ಲಿ ಯಾವ ರೀತಿ ಇರ್ತದೆ ನೋಡಿ, ಇದೇ ರೀತಿನ ಹಾಕಿರ್ತೀವಿ, ಯಾವುದೇ ರೀತಿ ಎಡಿಟನ್ನು ಮಾಡಿರಲ್ಲ. ಇನ್ನು ಕೆಳಗಿನ ಯಾವ ಅಂಗವು ಪ್ರತಿರಕ್ಷಣಾ ವ್ಯವಸ್ಥೆಯ ಭಾಗವಾಗಿಲ್ಲ? ಇದಕ್ಕೆ ಸರಿಯಾದ ಉತ್ತರ ಮೆದುಳು ಆಗಿರ್ತದೆ. ಗಾಳಿಯು ಯಾವ ಜಡ ಅನಿಲದ ಗರಿಷ್ಠ ಪ್ರಮಾಣವನ್ನು ಹೊಂದಿದೆ? ಇದು ಜಡ ಅನಿಲ ಅಂತ ಹೇಳಿದರೆ ಸ್ವಲ್ಪ ಅಲ್ಲಿ ಕೂಡ ನೀವು ಲಕ್ಷಣ ಕೊಡಬೇಕಾಗ್ತದೆ, ಆರ್ಗನ್ ಆಗಿರ್ತದೆ. ಸರಿಯಾದ ಉತ್ತರ ಆರ್ಗನ್ ಸಿ ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನ ಯಾವ ರೋಗವು ಪ್ರೋಟೀನ್ ಕೊರತೆಯಿಂದ ಉಂಟಾಗುತ್ತದೆ? ಸರಿಯಾದ ಉತ್ತರ ಕ್ವಾಸಿಕೋರ್ಕರ್ ತಂತ್ರ ಆಗ್ತದೆ, ಯೋಕರ್ ಕೇಂದ್ರ. ನೆಕ್ಸ್ಟ್ ಪ್ರಶ್ನೆ ನೋಡೋದಾದರೆ, ಪರದ ಇದರ ಒಂದು ಘಟಕವಾಗಿದೆ ಅಂತ ಹೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಎ ಆಗಿರ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ 119ನೇ ಪ್ರಶ್ನೆ, ಕೂದಲಿನ ಸೆಟ್ಟಿಂಗ್ಗಾಗಿ ಬ್ಯೂಟಿ ಪಾರ್ಲರ್ನಲ್ಲಿ ಈ ಕೆಳಗಿನ ಯಾವ ರಾಸಾಯನಿಕವನ್ನು ಬಳಸ್ತಾರಂತ ಕೇಳಿದರೆ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಬಂದು ಡಿ ಆಗಿರ್ತದೆ, ಸಲ್ಫರ್ ಆಧಾರಿತ. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನ ಯಾವ ರೋಗವು ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬರಿಗೆ ಹರಡುವುದಿಲ್ಲ ಅಂತ ಕೇಳಿದರೆ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಬಿ ಆಗಿರ್ತದೆ, ಸಿರೋಲಸ್. ಸ್ನೇಹಿತರೆ, ನೀವೇನಾದರೂ ಸ್ವತಃ ನೀವೇ ಓದಿ ನೀವೇ ಕೂಡ ಕ್ವಶನ್ಗೆ ಆನ್ಸರನ್ನು ಮಾಡ್ತೀರಾ. ಪ್ರತಿಯೊಬ್ಬರು ಕೂಡ ನಿಮ್ದು ಏನು ನಾವು ಆನ್ಸರನ್ನು ಹೇಳ್ತಿಲ್ಲ, ಆ ಆನ್ಸರ್ ಹೇಳೋಕ್ಕಿಂತ ಮೊದಲೇ ನೀವು ಕಮೆಂಟ್ ಮೂಲಕ ತಿಳಿಸಿ, ನೀವು ಕೂಡ ಈ ಕ್ವಶನ್ಗಳಿಗೆ ಆನ್ಸರನ್ನು ಮಾಡ್ಬೋದು. ನೆಕ್ಸ್ಟ್ ಪ್ರಶ್ನೆ ನೋಡೋದಾದರೆ 121ನೇ ಪ್ರಶ್ನೆ, ಈ ಕೆಳಗಿನಗಳಲ್ಲಿ ಯಾವುದು ಹೃದಯದ ಸಮಸ್ಯೆಯನ್ನು ಪತ್ತೆ ಹಚ್ಚಲು ಸಹಾಯ ಮಾಡುತ್ತದೆ ಅಂತ ಕೇಳಿದರೆ ಸ್ನೇಹಿತರೆ, ಇಲ್ಲಿದೆ ECG ಯಂತ್ರ, ಇದನ್ನು ಪತ್ತೆ ಹಚ್ಚಬೋದು. ಇನ್ನು ಚಾಕ್ಲೇಟಿನಗಳಲ್ಲಿ ಹೆಚ್ಚಿನ ಅಂಶದಿಂದಾಗಿ ಆರೋಗ್ಯಕ್ಕೆ ಹಾನಿಯಾಗಬಹುದು. ಯಾವ ಪ್ರಮಾಣದಲ್ಲಿ ಅಂದರೆ ಯಾವ ವಸ್ತುವಲ್ಲಿ ಜಾಸ್ತಿ ಇರೋದರಿಂದ ಆರೋಗ್ಯಕ್ಕೆ ಹಾನಿಯಾಗ್ತದೆ ಅಂತ ಕೇಳಿದರೆ, ನಿಕ್ಕಲ್ ಜಾಸ್ತಿ ಇದ್ದರೆ ನೀವು ಚಾಕ್ಲೇಟನ್ನು ಜಾಸ್ತಿ ತಿನ್ನೋರಿಗೆ ಇದು ನಿಮ್ಮ ಆರೋಗ್ಯದಲ್ಲಿ ರೋಗವನ್ನು ತರೋದು ಉಂಟು ಮಾಡ್ತದೆ. ಇನ್ನು ಕೆಳಗಿನ ಯಾವ ರೋಗ ನಾಯಿ ಕಡಿತದಿಂದ ಉಂಟಾಗುತ್ತದೆ? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ರಬ್ಬೀಸ್ ಆಗಿರ್ತದೆ. ಇದು ಭಾಳ ಡೇಂಜರ್. ನಿಮಗೇನಾದರೂ ನಾಯಿ ಕಡಿದು ನಾಯಿ ಅಲ್ಲಿ ಏನು ಲಾಲಾರಸ ಇರ್ತದಲ್ಲ, ಅದು ನಿಮ್ಮ ದೇಹದಲ್ಲಿ ಹೋಯ್ತಂದ್ರೆ ಆದಷ್ಟು ಬೇಗನೆ ನೀವು ಹತ್ತಿರದ ಸರ್ಕಾರಿ ದವಾಖಾನೆಯಲ್ಲಿ ಹೋಗಿ, ಆಸ್ಪತ್ರೆಯಲ್ಲಿ ಹೋಗಿ ಇದಕ್ಕೆ ಸಂಬಂಧಿಸಿದ ಚುಚ್ಚುಮದ್ದುಗಳಿರ್ತಾವೆ, ಅವನ್ನ ಹಾಕಿಸ್ಕೊಂಡ್ರೆ ಇಲ್ಲಿ ರಬಿಸ್ ರೋಗವನ್ನು ನೀವು ಸ್ಟಾರ್ಟಿಂಗ್ ಸ್ಟೇಜಲ್ಲಿ ನೀವು ತಡೆಯಬಹುದಾಗಿರ್ತದೆ. ಒಂದು ವೇಳೆ ರಬಿಸ್ ರೋಗ ಬಂತಪ್ಪ ಅಂದ್ರೆ ಇದನ್ನು ಕಂಟ್ರೋಲ್ ಮಾಡೋದು ತುಂಬ ಕಷ್ಟ ಆಗಿರ್ತದೆ. ಅದಕ್ಕಾಗಿ ಅದು ಕಡಿಮೆ ಹಂತದಲ್ಲಿ ಇದ್ದಾಗ ಅಥವಾ ಸ್ಟಾರ್ಟಿಂಗಲ್ಲಿ ಏನಾದರೂ ನಾಯಿ ಕಡಿತದಿಂದ ಉಂಟಾಗಿತ್ತಪ್ಪ ಕಡಿಸೊಂದಿದ್ರಂದ್ರೆ ಆದಷ್ಟು ಬೇಗ ಸರ್ಕಾರ ದವಾಖಾನೆಗೆ ಹೋಗಿ ನೀವು ಸಹ ಇದಕ್ಕೆ ಸಂಬಂಧಿಸಿದ ಚುಚ್ಚುಮದ್ದನ್ನು ಹಾಕಿಸಬೇಕು. ಇನ್ನು 124ನೇ ಪ್ರಶ್ನೆ, ವಿಟಮಿನ್ ಬಿಯು ಶ್ರೀಮಂತ ಮೂಲವಾಗಿದೆ. ಶ್ರೀಮಂತ ಮೂಲ ಅಂದ್ರೆ ಹೆಚ್ಚಿಗೆ ಯಾವುದರಲ್ಲಿದೆ ಅಂತ ಕೂಡ ಈ ರೀತಿ ಕೂಡ ಕ್ವಶನನ್ನು ಕೇಳ್ತಿರ್ತಾರೆ. ಧಾನ್ಯಗಳಲ್ಲಿ ಇದು ಹೆಚ್ಚಾಗಿ ಕಂಡುಬರ್ತದೆ. ನೆಕ್ಸ್ಟ್ 125ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಮಗುವಿನ ಲಿಂಗವನ್ನು ನಿರ್ಧರಿಸುತ್ತದೆ? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ವರ್ಣತಂತುಗಳು, ಆಪ್ಷನ್ ಡಿ. ನಮ್ಮ ಮಾನವ ದೇಹದಲ್ಲಿ ಅತ್ಯಂತ ಕಠಿಣವಾದ ವಸ್ತು ಯಾವುದು? ಹಲ್ಲಿನ ದಂತಕವಚ. ಈ ಕೆಳಗಿನವುಗಳಲ್ಲಿ ಯಾವುದು ಬಹುಬೀಜ ಹಣ್ಣು ಅಲ್ಲ? ಬಹುಬೀಜ ಹಣ್ಣು ಅಲ್ಲ ಅಂದ್ರೆ ಒಂದೇ ಇರ್ತೈತೆ ನೋಡ್ರಿ ಅದರೊಳಗೆ ಯಾವುದು ಅಂತೇಳಿ ನೀವೇ ಇದನ್ನು ಈ ಪ್ರಶ್ನೆಗಳಿಗೆ ಸಂಬಂಧಿಸಿದಂತೆ ಕರೆಕ್ಟ್ ಉತ್ತರ ಯಾವುದು ಅಂತೇಳಿ ನೀವೇ ಉತ್ತರನ ಕಮೆಂಟ್ ಮೂಲಕ ತಿಳಿಸಿ. ಅದೇ ಪ್ರಶ್ನೆ ನಂಬರು ವಿತ್ ಆನ್ಸರನ್ನು ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ಪ್ರಶ್ನೆ ನೋಡೋದಾದರೆ, ನೇತ್ರಶಾಸ್ತ್ರಜ್ಞರು ಚಿಕಿತ್ಸೆ ನೀಡುವವರು ಏನನ್ನ ಚಿಕಿತ್ಸೆ ನೀಡ್ತಾರಪ್ಪ ಅಂದ್ರೆ ಅವರು ಕಣ್ಣುಗಳಿಗೆ ಚಿಕಿತ್ಸೆಯನ್ನು ನೀಡ್ತಾರೆ. ವಿಮಾನಗಳನ್ನು ಪಡೆಯಲು ವಾಯುಯಾನ ಇಂಧನವು ಶುದ್ಧೀಕರಿಸಿದ ಅಂಶವನ್ನು ಒಳಗೊಂಡಿದೆ. ವಿಮಾನಗಳನ್ನು ಪಡೆಯಲು ವಾಯುಯಾನ ಇಂಧನವು ಶುದ್ಧೀಕರಿಸಿದ ಅಂಶಗಳನ್ನು ಒಳಗೊಂಡಿದೆ. ಏನೇನನ್ನು ಒಳಗೊಂಡಿದೆ ಅಂತ ಕೇಳ್ತಾರೆ ಸ್ನೇಹಿತರೆ. ಇದಕ್ಕೆ ಸರಿಯಾದ ಉತ್ತರ ಬಿ ಆಗಿರ್ತದೆ, ಸೀಮೆಎಣ್ಣೆನ ಒಳಗೊಂಡಿರ್ತದೆ. ಈಗ ಸೀಮೆಎಣ್ಣೆ ಸಿಗೋದು ಜಾಸ್ತಿ ಆಗೈತೆ, ಅದನ್ನು ಇನ್ನು ನೆಕ್ಸ್ಟ್ ಜನ್ರೇಷನ್ ಸೀಮೆಎಣ್ಣೆ ಯಾವ ರೀತಿ ಐತೆ ಅನ್ನೋದು ಕೂಡ ಗೊತ್ತಾಗಲ್ಲ, ಆ ರೀತಿ ಆಗಿಬಿಟ್ಟದ. ನೆಕ್ಸ್ಟ್ ಪ್ರಶ್ನೆ, ಸೋನೋಗ್ರಫಿಯಲ್ಲಿ ಬಳಸುವ ಅಲೆಗಳು ಯಾವುದು ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಬಿ ಆಗಿರ್ತದೆ, ಅಲ್ಟ್ರಾ ಸ್ಕ್ಯಾನಿಕ್ ಅಲೆಗಳು ಅಥವಾ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಮಾಡಿಸಿದವ್ರಿಗೆ ಗೊತ್ತಿರ್ತದೆ. ಹಿಮೋಗ್ಲೋಬಿನ್ ರಚನೆಗೆ ಈ ಕೆಳಗಿನವುಗಳಲ್ಲಿ ಯಾವುದು ಅಗತ್ಯವಿದೆ? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ 131ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಕಬ್ಬಿಣ ಸರಿಯಾದ ಉತ್ತರ. ಬ್ರಹ್ಮಾಂಡದ ಮೂಲ ಮತ್ತು ವಿಕಸನದ ಅಧ್ಯಯನವನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ ಅಂತ ಕೇಳಿದ್ದಾರೆ. ಸ್ನೇಹಿತರೆ, 132ನೇ ಪ್ರಶ್ನೆಗೆ ವಿಶ್ವವಿಜ್ಞಾನ. ಇನ್ನು ಆಟೋಮೊಬೈಲ್ ಬ್ಯಾಟರಿಗಳಲ್ಲಿ ಈ ಕೆಳಗಿನ ಯಾವ ಆಮ್ಲವನ್ನು ಬಳಸಲಾಗ್ತದೆ ಅಂತ ಪ್ರಶ್ನೆ. ಇದಕ್ಕೆ ಸರಿಯಾದ ಸಲ್ಫೂರಿಕ್ ಆಮ್ಲವನ್ನು ಬಳಸಲಾಗ್ತದೆ. ನೆಕ್ಸ್ಟ್ ಪ್ರಶ್ನೆ 134ನೇ ಪ್ರಶ್ನೆ, ಸೀಮೆ ಸುಣ್ಣ ಮತ್ತು ಮಾರ್ಬಲ್ಗಳು ವಿಭಿನ್ನ ರೂಪಗಳಾಗಿವೆ. ಇದಕ್ಕೆ ಸರಿಯಾದ ಉತ್ತರ 134ಕ್ಕೆ ಕ್ಯಾಲ್ಸಿಯಂ ಕಾರ್ಬೋನೇಟ್.
135ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಜೈವಿಕ ಅನಿಲದಲ್ಲಿ ದೊಡ್ಡ ಸಂಯೋಜನೆಯಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಮೀಥೇನ್. 136ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದನ್ನು ಭವಿಷ್ಯದ ಇಂಧನ ಎಂದು ಕರೆಯಲಾಗ್ತದೆ? ಹೈಡ್ರೋಜನ್ ಸರಿಯಾದ ಉತ್ತರ. 137ನೇ ಪ್ರಶ್ನೆ, ಭೋಪಾಲ್ ಅನಿಲ ದುರಂತ ಸಂಭವಿಸಿದಾಗ ಯಾವ ಅನಿಲವನ್ನು ಬಿಡುಗಡೆ ಮಾಡಲಾಯಿತು ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಮಿಥೈಲ್ ಐಸೋಸೈನೇಟ್ ಅನ್ನು ಬಿಡುಗಡೆ ಮಾಡಲಾಗಿತ್ತು. ಸ್ನೇಹಿತರೆ, ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರು ಕೂಡ ಆದಷ್ಟು ವಿಡಿಯೋಗೆ ಲೈಕ್ ಮಾಡಿ. ಯಾಕಂದ್ರೆ ನೀವು ಕೂಡ ಒಂದೊಂದು ಲೈಕ್, ಒಂದು ಕಮೆಂಟ್ ಕೂಡ ನಮಗೆ ಸ್ಫೂರ್ತಿದಾಯಕ ಆಗ್ತವೆ. ಯಾಕಂದ್ರೆ ನಾವು ಹೆಚ್ಚಿಗೆ ಇನ್ನಷ್ಟು ವಿಡಿಯೋ ಮಾಡಬೇಕಪ್ಪ ಅಂದ್ರೆ ನಿಮ್ಮ ಲೈಕ್, ನಮ್ಮ ಕಮೆಂಟ್ ಕೂಡ ನಮಗೆ ಭಾಳ ಸ್ಫೂರ್ತಿದಾಯಕ ಆಗಿರ್ತಾವೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, 138ನೇ ಪ್ರಶ್ನೆ, ನೆಫ್ರಾನ್ ಮಾನವ ದೇಹದ ಕೆಳಗಿನ ಯಾವ ವ್ಯವಸ್ಥೆಗೆ ಸಂಬಂಧಿಸಿದೆ? ಇದಕ್ಕೆ ಸರಿಯಾದ ಉತ್ತರ ಬಿ ಆಗಿರುತ್ತದೆ, ವಿಸರ್ಜನಾ ವ್ಯವಸ್ಥೆಗೆ. 139ನೇ ಪ್ರಶ್ನೆ, ನ್ಯಾವಿಗೇಟ್ ಮಾಡಲು ಬಾವಲಿಗಳು ಯಾವ ರೀತಿಯ ಧ್ವನಿಯನ್ನು ಬಳಸುತ್ತವೆ? ಇದಕ್ಕೆ ಸರಿಯಾದ ಉತ್ತರ ಅಲ್ಟ್ರಾಸೌಂಡ್. ಹೋಮಿಯೋಪತಿ ಸಂಸ್ಥಾಪಕರು ಯಾರು ಅಂತ ಕೇಳಿದರೆ, ಇದಕ್ಕೆ 140ನೇ ಪ್ರಶ್ನೆಗೆ ಸ್ಯಾಮ್ಯುಯೆಲ್ ಹ್ಯಾನೆಮನ್ ಅಂತ ಹ್ಯಾನೆಮನ್ ಸರಿಯಾದ ಉತ್ತರ. ಇನ್ನು 141ನೇ ಪ್ರಶ್ನೆ, ವರ್ಟಿಕಲ್ಚರ್ ಎಂದರೆ ಏನು ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ 141ನೇ ಪ್ರಶ್ನೆ ಬಿ, ದ್ರಾಕ್ಷಿ ಉತ್ಪಾದನೆ. ಈ ದ್ರಾಕ್ಷಿ ಉತ್ಪಾದನೆದ ಎರಡನೇ ಪ್ರಶ್ನೆ ಕೂಡ ಅಂತ ಹೇಳ್ಬೋದು. ಮೊನ್ನೆ ನಿಮ್ಗೆ ಜಿ ಅಥವಾ ಜಿಬ್ಬರ್ಲಿಕ್ ಆಸಿಡ್ ಏನಾಗಿದೆ ಅಂತ ಕೇಳಿದ್ರೆ, ಇದು ಸಸ್ಯವನ್ನು ವೃದ್ಧಿಸಲು ಅಥವಾ ಧಾನ್ಯವನ್ನು ವೃದ್ಧಿಸಲು ಬೇಕಾಗುತ್ತೆ. ಇದು ಜಿಬ್ಬರ್ಲಿಕ್ ಆಸಿಡ್ ಅಂತ ಅನ್ನೋದು ಇವರಿಗೆ ದ್ರಾಕ್ಷಿ ಬೆಳೆಯೋರಿಗೆ ತುಂಬ ಸರಳವಾದ ಪದ. ಯಾಕಪ್ಪ ಅಂದ್ರೆ ಅವರು 2 ಸಾರಿ ಜಿಬ್ಬರ್ಲಿಕ್ ಆಸಿಡನ್ನು ಸ್ಪ್ರೇ ಮಾಡ್ತಾರೆ. ಅದೇ ರೀತಿ ದಾಳಿಂಬೆ ಬೆಳೆಯಲ್ಲಿ ಕೂಡ ಕಾಯಿಗಳನ್ನು ಹಿಗ್ಗಿಸಲು, ಅದೇ ರೀತಿ ದ್ರಾಕ್ಷಿ ಬೆಳೆಯಲು ಕೂಡ ಕಾಯಿಗಳನ್ನ ಗಾತ್ರದಲ್ಲಿ ಹಿಗ್ಗಿಸಾಕದನ್ನು ಅಥವಾ ಹೆಚ್ಚು ಮಾಡಲು ಈ ಜಿಬ್ಬರ್ಲಿಕ್ ಆಸಿಡನ್ನು ಬಳಸ್ತಾರೆ. ನೆಕ್ಸ್ಟ್ ಪ್ರಶ್ನೆ, ಭೂಮಿಯ ಸುರುಳಿಯಲ್ಲಿ ಹೆಚ್ಚು ಹೇರಳವಾಗಿ ಇರುವ ಲೋಹ ಯಾವುದು ಅಂತ ಕೇಳಿದರೆ, ಇದಕ್ಕೆ ಸರಿಯಾದ ಉತ್ತರ ಅಲ್ಯೂಮಿನಿಯಂ ಡಿ ಆಗಿರ್ತದೆ. ಈ ಕೆಳಗಿನ ಯಾವ ಲೋಹವು ನೀರನ್ನು ಹೆಚ್ಚು ಮಾಲಿನ್ಯಗೊಳಿಸುತ್ತದೆ? ಯಾವ ಲೋಹ ನೀರನ್ನು ಹೆಚ್ಚುಗೊಳಿಸುತ್ತಪ್ಪ ಮಾಲಿನ್ಯಗೊಳಿಸ್ತದ? ಆರ್ಸೆನಿಕ್ ಆಗಿರ್ತದೆ. ಈ ಕೆಳಗಿನಗಳಲ್ಲಿ ಯಾವುದು ಸಾಮಾನ್ಯವಾಗಿ ಮಾಲಿನ್ಯಕಾರಕವಲ್ಲ? ಸರಿಯಾದ ಉತ್ತರ ನೈಟ್ರಸ್ ಆಕ್ಸೈಡ್. ನೆಕ್ಸ್ಟ್ ಪ್ರಶ್ನೆ ನೋಡಿದರೆ 145ನೇ ಪ್ರಶ್ನೆ, ವೇಗ ಮತ್ತು ಸಮಯ ಮತ್ತು ವೇಗ ಸಮಯ ಗ್ರಾಫ್ನ ಇಳಿಜಾರು ಪ್ರತಿನಿಧಿಸುತ್ತದೆ ಅಂತ ಕೇಳಿದರೆ, ಇದಕ್ಕೆ ಸರಿಯಾದ ಉತ್ತರ 145ನೇ ಪ್ರಶ್ನೆಗೆ ಸರಿಯಾದ ಉತ್ತರ ವೇಗವರ್ಧನೆ. 146ನೇ ಪ್ರಶ್ನೆ, ಇಂಗಾಲದ ಶೇಕಡಾವಾರು ಅತ್ಯಧಿಕವಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಸಿ ಆಗಿರ್ತದೆ, ಎರಕ ಹೊಯ್ದ ಕಬ್ಬಿಣ.
145ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟನ್ನು ಬಳಸುವುದಿಲ್ಲ ಅಂತ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಡಿ ಆಗಿರುತ್ತೆ, ನೀರಿನ ಗಡಸುತನವನ್ನು ತೆಗೆದುಹಾಕಲ. ನಾವು ಓಜೋನ್ ಪದರದಲ್ಲಿನ ಸವಕಳಿಯು ಇದರಿಂದ ಉಂಟಾಗುತ್ತದೆ. ಇದಕ್ಕೆ ಸರಿಯಾದ ಉತ್ತರ ಕ್ಲೋರೋಫ್ಲೋರೋಕಾರ್ಬನ್. ಈ ಕೆಳಗಿನವುಗಳಲ್ಲಿ ಯಾವುದು ಅವಾಹಕವಲ್ಲ? ಇದಕ್ಕೆ ಸರಿಯಾದ ಉತ್ತರ ರಬ್ಬರ್. ಅಸ್ಕೋರ್ಬಿಕ್ ಆಮ್ಲ ಯಾವುದಂತ ಕೇಳಿದ್ರಲ್ಲಿ ಇದಕ್ಕೆ ಸರಿಯಾದ ಉತ್ತರ ವಿಟಮಿನ್. ನೋಡಿದ್ರಲ್ಲ ಸ್ನೇಹಿತರೆ, ಈಗ 101ರಿಂದ 150ವರೆಗೆ ಒಟ್ಟು 50 ಕ್ವಶನ್ಗಳಿಗೆ ಸಂಬಂಧಿಸಿದಂತೆ ಈ ವಿಡಿಯೋದಲ್ಲಿ ಚರ್ಚಿಸಲಾಯಿತು. ಇದೇ ರೀತಿ ಪ್ರತಿದಿನ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಪ್ರತಿದಿನ 50 ಕ್ವಶನ್ಗಳನ್ನು ಚರ್ಚೆ ಮಾಡೋಣ. ಅದಕ್ಕಾಗಿ ಆದಷ್ಟು ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಪ್ರತಿನಿತ್ಯ ಇದೇ ರೀತಿ ನಿಮಗೆ ಪ್ರತಿನಿತ್ಯ ವಿಜ್ಞಾನ ಟಾಪಿಕ್ಗೆ ಸಂಬಂಧಿಸಿದಂತೆ ಪ್ರಶ್ನೆಗಳು ಏನಾದರೂ ಬೇಕಾಗಿತ್ತು ಅಂದರೆ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಅದೇ ರೀತಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾಕಪ್ಪ ಅಂದ್ರೆ ನಮಗೆ ಹೆಚ್ಚು ಹೆಚ್ಚು ವ್ಯೂಸ್ ಬಂದಾಗ ಮಾತ್ರ ಒಬ್ಬರು ವಿಡಿಯೋನ ಮಾಡಲು ನಿಮಗೆ ಪ್ರಚೋದನೆ ಕೊಟ್ಟ ಆಗ್ತದೆ. ಅದೇ ರೀತಿ ಇಲ್ಲಿ 100, 200 ಈ ರೀತಿ ವ್ಯೂಸ್ಗಳನ್ನು ಬಂದರೆ ಈ ವಿಡಿಯೋನ ಮಾಡೋದು ಇಲ್ಲಿಗೆ ಸ್ಟಾಪ್ ಮಾಡಲಾಗ್ತದೆ. ಅದಕ್ಕಾಗಿ ಆದಷ್ಟು ಹೆಚ್ಚಿನ ನಿಮ್ಮ ಸ್ನೇಹಿತರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಅಂದರೆ ಪ್ರತಿದಿನ ನಾವು 50 ಕ್ವಶನ್ಗಳನ್ನು ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.